Audio Jungle. Audio Jungle. Audio Jungle.
Sedam taluk Malkhed ಗ್ರಾಮದಲ್ಲಿ ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿ ಅಂದ್ರೆ ಫ್ಯಾಕ್ಟ್ರಿ ಇದೆ. ಇಲ್ಲಿ ಪಾಪ ನೌಕರರು ನೋಡಿ ಇವತ್ತು ನಮ್ಮ ಜೊತೆನೂ ಬಂದಿದ್ದಾರೆ ಅವರು. ಆ ನೌಕರರ್ನ ಜೀತದಾಳುಗಳ ತರ ಮಾಡ್ಕೊಂಡಿದ್ದಾರೆ. ಒಂದು ಇ ಎಫ್ ಇಲ್ಲ, ಒಂದು ಪಿ ಎಫ್ ಇಲ್ಲ, ಒಂದು ಮನೆ ಇಲ್ಲ, ಏನೂ ಇಲ್ಲ. ಅವ್ರನ್ನ ಗ್ರಾಮಗಳಿಗೆ ಹೋಗೋದಕ್ಕೆ ಬಿಡಲ್ಲ. ಯಾವ್ದೋ ಒಂದು ಸಣ್ಣದಾಗ ಒಂದು ಶೆಡ್ ಹಾಕ್ಬಿಟ್ಟು ಆ ಶೆಡ್ ಅಲ್ಲಿ ಏನಂದ್ರೆ ಯಾವ್ದು ಏನು ವ್ಯವಸ್ಥೆ ಇಲ್ಲ, ಒಂದು ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಅವ್ರಿಗೆ ಶಿಫ್ಟ್ಗಳೇ ಇಲ್ಲ ಪಾಪ. ಈಗ ಶಿಫ್ಟ್ ಅಂದ್ರೆ ಏಯ್ಟ್ ಅವರ್ ಶಿಫ್ಟ್ ಇರುತ್ತೆ. ಒಬ್ಬ ಮನುಷ್ಯ ಎಂಟು ಅವರ್ ಕೆಲಸ ಮಾಡ್ಬೇಕು ಅಂತ ಹದಿನೇಳು ಹದಿನೈದು ಹದಿನಾರು ಅವರ್ ಕೆಲಸ ಮಾಡಿಸ್ತಾ ಇದ್ದಾರೆ. ತುಂಬಾ ಅನ್ಯಾಯ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹದಿನೇಳನೇ ತಾರೀಕು ನಮ್ಮ ಕಾರ್ಮಿಕರ ಕಚೇರಿ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಸಂಬಂಧಪಟ್ಟಂತ ಕಾರ್ಮಿಕರ ಕಚೇರಿ, ಸೇಡಂ ರೋಡಲ್ಲಿರುವಂತ ಕಾರ್ಮಿಕರ ಕಚೇರಿ ಎದುರು ಹೋರಾಟ ಮಾಡ್ತಾ ಇದೀವಿ. ಯಾಕಂದ್ರೆ ಕಾರ್ಮಿಕರಿಗೆ ಅನುಕೂಲ ಆಗ್ಲಿ, ಈ ಒಂದು ಜೀತ ಪದ್ಧತಿನ ಇದ್ ಮಾಡ್ಲಿ. ಮತ್ತೆ ಅರ್ಜುನ್ ಮತ್ತೆ ಮಹಾರಾಜ ಅನ್ನೋರು ಲೇಬರ್ ಕಾಂಟ್ರಾಕ್ಟ್ಸ್ ಇದಾರೆ. ಇದು ಆ ಲೇಬರ್ ಕಾಂಟ್ರಾಕ್ಟ್ಸ್ ಏನ್ ಅವರು ಕಾಂಟ್ರಾಕ್ಟ್ ಲೈಸೆನ್ಸ್ ಇದು ಇನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿ ಆ ಇಬ್ಬರನ್ನು ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿಸ್ಬೇಕು. ಯಾಕಂದ್ರೆ ಸುಮಾರು ಇನ್ನೂರೈವತ್ತು ಜನ ಕಾರ್ಮಿಕರಿಗೆ ಇನ್ನೂರೈವತ್ತು ಜನ ಕಾರ್ಮಿಕರಿಗೆ ಅಲ್ಲಿ ಸರಿಯಾದ ವ್ಯವಸ್ಥೆಗಳು ಮಾಡ್ತಾ ಇಲ್ಲ. E F E S I P F ಕೊಡ್ತಾ ಇಲ್ಲ. ಸುಮಾರು ಒಂಬತ್ತು ಸಾವಿರ, ಹತ್ತು ಸಾವಿರ, ಹನ್ನೊಂದು ಸಾವಿರ ಈ ತರ ಸಂಬಳ ಕೊಡ್ತಾ ಇದ್ದಾರೆ. ಅದು ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರು ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಒಂದು ಕಂಪ್ನಿ ವಿರುದ್ಧ ನಡೀತಾ ಇರೋಂಥ ಹೋರಾಟ ದಯವಿಟ್ಟು ಎಲ್ಲಾ ಪತ್ರಕರ್ತರ ಮಿತ್ರರು, ನಮ್ಮ ಕಲಬುರಗಿ ಜಿಲ್ಲಾದ್ಯಂತ ಇರೋಂಥ ಎಲ್ಲಾ ಪತ್ರಕರ್ತರ ಮಿತ್ರರು ಹದಿನೇಳನೇ ತಾರೀಕು ಕೂಡ ಭಾಗವಹಿಸಿ ನಮ್ಮ ಒಂದು ಹೋರಾಟನ ಯಶಸ್ವಿ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸರ್, ಈಗ ಕಳೆದ ಬಾರಿ ಅವರು ನಿಮ್ಮವರು ಹೋರಾಟ ಹೋರಾಟ ಮಾಡಿದ್ರು, ಪತ್ರಿಕಾಗೋಷ್ಠಿ ಮಾಡಿದ್ರು.
ಹೌದು
ಬಟ್ ಅವಾಗ ಯಾವಾಗ ಸರಿ ಆಗಿಲ್ವಾ?
ಸರ್, ಈ ಸುಮಾರು ಆ ಕಂಪ್ನಿ ನಡೆದಾಗಿಂದ ಹದಿನಾರು ವರ್ಷದಲ್ಲಿ E S I P F ಕೊಟ್ಟೇ ಇಲ್ಲ. ಅವ್ರೇನೋ ಒಂದು ಫೋನ್ ಮಾಡಿದ್ದಾರೆ ಅಂತ, ಒಂದು ಸರಿ ಒಂದು ಹೋರಾಟ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಮೊನ್ನೆ ಎಲ್ಲಾರ್ದು ಅಕೌಂಟ್ಗಳನ್ನ ತಗೊಂಡು ಇವಾಗ ಪಿ ಎಫ್ ಐ ಅಕೌಂಟ್ ಅಂದ್ರೆ ಪಿ ಎಫ್ಗೆ ಅಕೌಂಟ್ಸ್ ತಗೊಂಡಿದ್ದಾರೆ, ಇನ್ನ ಕೊಟ್ಟಿಲ್ಲ. ಹದಿನಾರು ವರ್ಷದಿಂದ ಪಿ ಎಫ್ ಕೊಟ್ಟಿಲ್ಲ. ಅವ್ರೇನಂದ್ರೆ ಈ ಕಂಪ್ನಿಯವ್ರದ್ದು ದುರಾಂಕಾರ ಎಷ್ಟ್ರ ಮಟ್ಟಕ್ಕೆ ಐತಂದ್ರೆ ನೋಡಿ, ಅದೇ ಒಂದ್ಸರಿ ಈ ದುಡ್ಡು ಕಾಸು ನೋಡ್ಬಿಡೋರು ಈ ತರ ಬಡವ್ರನ್ನ ದುರಾ ದುರಾ ಇದಕ್ಕೆ ಅವರ ಅವರನ್ನು ಅನುಕೂಲಕ್ಕೆ ಬಳಸ್ಕೊಳ್ಳೋ ಅಂತ ಜನ ಯಾವುದೇ ಕಾರಣಕ್ಕೂ ಜನಗಳಿಗೆ ಅನುಕೂಲ ಮಾಡೋದಕ್ಕೆ ಅವ್ರಿಗೆ ಮನ್ಸು ಬರಲ್ಲ. ಹದಿನಾರು ವರ್ಷದಿಂದ ಪಿ ಎಫ್ ಕೊಟ್ಟಿಲ್ಲ. ನಮ್ಮ ಹೋರಾಟಗಾರರು ಅಲ್ಲಿ ಒಂದು ಹೋರಾಟ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಸಂಘಟನೆ ಮೇಲೆ ಹೋಗಿ ಸ್ಟೇ ತಗೊಂಡ್ಬಂದ್ಬಿಟ್ಟಿದ್ದಾರೆ ಕೋರ್ಟಲ್ಲಿ, ಹೋರಾಟ ಮಾಡಬಾರ್ದು ಅಂತ. ಹಂಗಾಗಿ ನಾವು ಕಾರ್ಮಿಕರ ಒಂದು ಇಲಾಖೆ ಎದುರು ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ಪತ್ರಕರ್ತರ ಮಿತ್ರರು ದಯವಿಟ್ಟು ಬಂದು ನಾವು ಸಂದೇಶ ಅಂತ ಅಂಬೇಡ್ಕರ್ ಸೇವಾ ಸಮಿತಿ ಸ್ಟೇಟ್ ಪ್ರೆಸಿಡೆಂಟ್.